ವಿರಾಟ್ ಕೊಹ್ಲಿ ತನ್ನ ಪರ್ಸನಲ್ ಮೈಲ್ ಸ್ಟೋನ್ಗೋಸ್ಕರ ಆಡ್ತಾ ಇರ್ತಾನೆ, ಅದಕ್ಕೆ ಅವರ ಸ್ಟ್ರೈಕ್ ರೇಟ್ ತುಂಬಾ ಸ್ಲೋ ಆಗಿರುತ್ತೆ, ಹೌದಾ? ಕ್ರಿಕ್ ಬಸ್ ಇಂಟರ್ವ್ಯೂ ಅಲ್ಲಿ ಹರ್ಷ ಭೋಗ್ಲೆ ಮತ್ತೆ ಜಾಯ್ ಭಟ್ಟಾಚಾರ್ಜಿ ಅವರು ಕೊಹ್ಲಿ ಸ್ಲೋ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾರೆ. ಮೊದಲನೇದಾಗಿ ಇವರಿಬ್ರು ಕ್ರಿಕೆಟರ್ಸೇ ಅಲ್ಲ, ಆದ್ರೂ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾರೆ. ಪರವಾಗಿಲ್ಲ ರೀ, ನೋ ಪ್ರಾಬ್ಲಮ್. ನೀವು ಸ್ಟ್ರೈಕ್ ರೇಟ್ ಆದ್ರೂ ಮಾತಾಡಿ, ಬೇರೆ ಏನಾದ್ರೂ ಮಾತು ಮಾಡ್ಕೊಳ್ಳಿ. ಅದೇ ಕೊಹ್ಲಿನೇ ಯಾಕೆ ನಿಮ್ಗೆ? ಅದೇ ಕೊಹ್ಲಿ ಸ್ಟ್ರೈಕ್ ರೇಟ್ ಬಗ್ಗೆ ಮೈಕಲ್ ಕ್ಲಾರ್ಕು, ಇರ್ಫಾನ್ ಪಠಾನ್, ಮೊಹಮ್ಮದ್ ಕೈಫು, ಗೌತಮ್ ಗಂಭೀರ್ ಒಳ್ಳೇದಾಗೆ ಮಾತಾಡ್ತಾರೆ. ಯಾಕೆ ಅವ್ರ ಕಣ್ ಕಾಣಿಸ್ತಿಲ್ಲ? ಅವ್ರ ಕಣ್ ಕಾಣಿಸ್ತಿಲ್ವಾ ಕೊಹ್ಲಿ ಆಡ್ತಿರೋ ಆಟ? ಹರ್ಷ ಭೋಗ್ಲೆ ಅವರು ಕೊಹ್ಲಿ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾರೆ. SRH ಮತ್ತೆ ಹೈದರಾಬಾದ್ ಮ್ಯಾಚ್ ಆಡಿದಾಗ ರಜತ್ ಪಾಟೀದಾರು ಎರಿ ಬಿರಿ ಬಾರಿಸ್ತಾರೆ. ಆದ್ರೆ ಕೊಹ್ಲಿ ಸ್ವಲ್ಪ ನಿಧಾನವಾಗಿ ನಿಂತು ಆಟ ಆಡ್ತಾರೆ. ಸ್ಟ್ರೈಕ್ ರೇಟು 118 ಇರುತ್ತೆ. ಈ ತರ 118 ಸ್ಟ್ರೈಕ್ ರೇಟ್ ಇದ್ರೆ 20 ಓವರ್ ಅಲ್ಲಿ ಕೇವಲ ನಾವು 145 ನೋಡಕ್ಕಾಗುತ್ತೆ. ಆಪೋಸಿಟ್ ಅವರೇ ಬೇಗ ಹೊಡೆದ್ ಬಿಡ್ತಾರೆ, ಹಾಗೆ ಹೀಗೆ ಅಂತ. ಅಲ್ಲ ಗುರು, ಈ ಮ್ಯಾಚ್ ಎಲ್ಲ ಕೊಹ್ಲಿ ಒಬ್ನೇ ಆಡ್ಬೇಕಾ? ಬೇರೆಯವ್ರು ಇಲ್ವಾ? ಬೇರೆಯವ್ರು ಆಟ ಆಡೋಕ ಇಲ್ವಾ? ಅದೇ ಮ್ಯಾಚ್ ಅಲ್ಲಿ ಹೈದರಾಬಾದ್ ಆಟ ಆಡ್ಬೇಕಾದ್ರೆ ಫುಲ್ ಫಾರ್ಮ್ ಅಲ್ಲಿ ಇರುವಂತ ಟ್ರಾವಿಸ್ ಹೆಡ್ ಆಡಲ್ಲ, ಫುಲ್ ಫಾರ್ಮ್ ಅಲ್ಲಿ ಇರುವಂತ ಅಭಿಷೇಕ್ ಶರ್ಮಾ ಆಡಲ್ಲ, ಫುಲ್ ಫಾರ್ಮ್ ಅಲ್ಲಿ ಇರುವಂತ ಕ್ಲಾಸೆನ್ ಆಡಲ್ಲ. ಅವರೆಲ್ಲ ಹೇಗೆ ಆಡ್ತಾರೆ ಅಂತಂದ್ರೆ, ಬಂದ್ರೆ ಒಬ್ಬಟ್ಟು ಹೋದ್ರೆ ಬೊಬ್ಬಟ್ಟು ಅಂತ. ಆದ್ರೆ ವಿರಾಟ್ ಕೊಹ್ಲಿ ನಿಂತ್ಕೊಂಡು ಆಟ ಆಡಿದ್ರೆ ಹೊಡೆದ ಹೊಡಿತೀನಿ ಅಂತಾನೆ ಆಟ ಆಡೋದು. ಅದಕ್ಕೆ ಸ್ವಲ್ಪ ನಿಧಾನ ಆಟ ಆಡ್ತಾನೆ ಅಷ್ಟೇ ಬಿಟ್ರೆ ಪರ್ಸನಲ್ ಮೈಲ್ ಸ್ಟೋನು, ಪರ್ಸನಲ್ ಮೈಲ್ ಸ್ಟೋನು ಏನು ಇಲ್ಲ. ಕೊಹ್ಲಿ ಪರ್ಸನಲ್ ಮೈಲ್ ಸ್ಟೋನ್ಗೆ ಆಡ್ತಾನೆ ಅಂತ ಹೇಳ್ತಿರಲ್ಲ, ಪ್ರತಿಯೊಬ್ಬ ಆಟಗಾರನು ಮ್ಯಾಚ್ ಗೆಲ್ಸಕ್ಕಂತಾನೆ ಆಟ ಆಡ್ತಾರೆ. ಅದನ್ನ ಬಿಟ್ಟು ರನ್ಗಳು ಜಾಸ್ತಿ ಹೊಡೆದ್ಬಿಟ್ಟು ಆ ರನ್ಗಳು ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ಬೇಕು ಅಂತ ಯಾರು ಆಟ ಆಡಲ್ಲ. ಆ ರೀತಿ ಆ ರನ್ಗಳನ್ನ ಸೇಲ್ ಮಾಡೋದಕ್ಕೂ ಆಗೋದಿಲ್ಲ. ಪ್ರತಿಯೊಬ್ಬ ಆಟಗಾರನು ಮ್ಯಾಚ್ ಗೆಲ್ಲಿಸ್ಬೇಕಂತಾನೆ ಆಟ ಆಡ್ತಾರೆ. ಅದೆಲ್ಲ ಸ್ವಲ್ಪ ತಲೆ ಇಟ್ಕೊಳ್ಳಿ. ಕೊಹ್ಲಿ ಹೊಡೆದ್ರು ರನ್ಗಳನ್ನ ಹರ್ಷ ಭೋಗ್ಲೆ ತಗೊಂಡ್ರು ತಗೋಬಹುದು. ಯಾಕಂದ್ರೆ ಕೊಹ್ಲಿ ಪರ್ಸನಲ್ ಮೈಲ್ ಸ್ಟೋನ್ ಆಡ್ತಾನಲ್ವಾ, ಸ್ವಲ್ಪ ತಗೊಂಡು ಹರ್ಷ ಭೋಗ್ಲೆ ನಿನ್ ಖಾತೆಗೂ ಸ್ವಲ್ಪ ಹಾಕೊಂಡ್ಬಿಡು, ನಿನಗೂ ಸ್ವಲ್ಪ ಹೆಸರು ಬರುತ್ತೆ ಅವಾಗ, ನೀನು ಕ್ರಿಕೆಟರ್ ಅಂತೇಳಿ. ಪ್ರತಿಯೊಬ್ಬ ಅಂಡರ್ ಬೇವರ್ಸಿನೂ ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡೋನಾಗ್ಬಿಡ್ತಾರೆ. ಈಗಿರುವಂತ ಕರೆಂಟ್ ಪ್ಲೇಯರ್ಸ್ ಅಲ್ಲಿ ಯಾರಪ್ಪ ಕನ್ಸಿಸ್ಟೆನ್ಸಿ ಆಗಿ ಆಡ್ತಾ ಇದಾರೆ? ಪ್ರತಿಯೊಂದು ಸೀಸನ್ ಅಲ್ಲೂ 400 500 ರನ್ ಹೊಡ್ತಿರೋರು ಯಾರು? ಯಾವ್ದೋ ನೀನು ಒಂದೊಂದು match strike rate, high strike rate ಆಡ್ಬಿಟ್ರೆ ಸಾಕಾಗೋದಿಲ್ಲ. ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದಾಗ್ಲೇನೆ ನಿನ್ನನ್ನು ಕ್ರಿಕೆಟ್ ಅಲ್ಲಿ ಇಟ್ಕೊಳ್ಳೋದು. ನೀನ್ ರನ್ಸ್ ಹೊಡಿತಿದ್ದೀಯಾ ಅಂತ ಅಂದಾಗ್ಲೇನೆ ನಿನ್ನ ಸೆಲೆಕ್ಟರ್ ಸೆಲೆಕ್ಟ್ ಮಾಡೋದು. ನೀನ್ ರನ್ಸ್ ಹೊಡಿತಿಲ್ಲ ಅಂತ ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಮ್ಯಾಚ್ ನೀನು 300 ಸ್ಟ್ರೈಕ್ ರೇಟು, 400 ಸ್ಟ್ರೈಕ್ ರೇಟ್ ಅಲ್ಲಿ ಆಡ್ಬಿಟ್ರೆ ನಿನ್ನನ್ನು BCCI ಅವರು ಸೆಲೆಕ್ಟ್ ಮಾಡಲ್ವಲ್ಲ ಇಂಡಿಯನ್ ಟೀಮ್ಗೆ. ಕನ್ಸಿಸ್ಟೆನ್ಸಿ ಮ್ಯಾಟರ್ ಆಗುತ್ತೆ. ಕನ್ಸಿಸ್ಟೆನ್ಸ್ ಆಗಿ ಆಡ್ತಾ ಇರೋ ಒಬ್ಬ ಏಕೈಕ ಆಟಗಾರ ಈಗಿರೋ ಕರೆಂಟ್ ಪ್ಲೇಯರ್ಸ್ ಅಲ್ಲಿ ಒಬ್ರೇನೆ ವಿರಾಟ್ ಕೊಹ್ಲಿ. ಒನ್ ಡೇ ಅಲ್ಲಿ ಅತಿ ಕಡಿಮೆ ಬಾಲ್ ಅಲ್ಲಿ ಸೆಂಚುರಿ ಹೊಡೆದಿದ್ದು ವಿರಾಟ್ ಕೊಹ್ಲಿ. ಯಾಕೆ ಅದು ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಾ? ಮತ್ತೆ ಸ್ಪಿನ್ನರ್ ಗಳಿಗೆ ಕೊಹ್ಲಿ ಆಡಕ್ ಬರಲ್ಲ ಅಂತಿದ್ರೆ, ನಿನ್ನೆ GT ವಿರುದ್ಧ ಸ್ಪಿನ್ನರ್ ಗಳಿಗೆ 6 4 ಹೊಡೆದು ಅವರೇ ಉತ್ತರ ಕೊಟ್ಟಿದ್ದಾರೆ. ನಿನ್ನೆ. ವಿರಾಟ್ ಕೊಹ್ಲಿ ಆಡಿರೋ ಐದು ವರ್ಲ್ಡ್ ಕಪ್ ಅಲ್ಲಿ ಮೊದಲನೇ T20 world cup ಆಡಿದ್ದು 2012ರಲ್ಲಿ. 2012ರಲ್ಲಿ ಅವ್ರು ಹೊಡೆದಿರುವಂತ ರನ್ 185. ಅದಾದ್ಮೇಲೆ 2014ರಲ್ಲಿ ಹೊಡೆದಿರುವಂತ ರನ್ 319. 2016ರಲ್ಲಿ 273 ರನ್ ಹೊಡಿತಾರೆ. 2002ರಲ್ಲಿ 296 ರನ್ ಹೊಡಿತಾರೆ. ಆದ್ರೆ 2021ರಲ್ಲಿ ಆಡಿದಂತ ಒಂದೇ ಒಂದು ವರ್ಲ್ಡ್ ಕಪ್ ಅಲ್ಲಿ ಮಾತ್ರ 68 ರನ್ ಮಾತ್ರ ಹೊಡೆದಿರ್ತಾರೆ. ಆದ್ರೂ ಇಡೀ ವರ್ಲ್ಡ್ ಕಪ್ ಅಲ್ಲಿ ಅವರು ಮಾಡಿರುವಂತ ಟೋಟಲ್ ರನ್ಸ್ 1141 ರನ್ ಏನಿದೆ, ಅದನ್ನ ಇದುವರೆಗೂ ಯಾರು ಮೀರ್ಸಕ್ಕಾಗ್ಲಿಲ್ಲ. ಯಾಕೆ ಇದೆಲ್ಲ ನಿಮ್ಗೆಲ್ಲ ಯಾಕೆ ಕಾಣಿಸ್ತಿಲ್ಲ? ಯಾವನ್ ಏನೇ ಅನ್ಕೊಂಡ್ರು ವಿರಾಟ್ ಕೊಹ್ಲಿ 2024 T20 world cup ಆಡೇ ಆಡ್ತಾರೆ, ಆಡ್ಸೇ ಆಡಿಸ್ತಾರೆ BCCI ಅವರು. ಯಾಕೆ ಅಂತಂದ್ರೆ ವಿರಾಟ್ ಕೊಹ್ಲಿ ವರ್ಲ್ಡ್ ಕಪ್ ಆಡ್ಲಿಲ್ಲ ಅಂತಂದ್ರೆ BCCI ಅವರು ಕೂಡ ಇನ್ಕಮ್ ಕಡಿಮೆ ಆಗ್ಬಿಡುತ್ತೆ. ಆ ಶ್ರೀರಾಮನ್ ಕೃಪೆ ಇದ್ದೇ ಇದೆ ವಿರಾಟ್ ಕೊಹ್ಲಿ ಮೇಲೆ. ಜೈ ಶ್ರೀರಾಮ್.